ಚನ್ನರಾಯಪಟ್ಟಣದ ಕೋಟೆ ಬಡಾವಣೆಯಲ್ಲಿ ಇರುವಂತಹ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ ಮಾರಿ ಹಬ್ಬ ಬಹಳ ವೈಭವದಿಂದ ನೆರವೇರಿತು. ಚನ್ನರಾಯಪಟ್ಟಣದ ಇಪ್ಪತ್ತ್ಮೂರು ವಾರ್ಡ್ಗಳಿಂದ ನೂರಾರು ಮಂದಿ ಭಕ್ತರು ಆಗಮಿಸಿ ಇತಿಹಾಸ ಪ್ರಸಿದ್ಧ ಮಾರಿಕಾಂಬಾ ದೇವಿಗೆ ಪೂಜೆ ನೆರವೇರಿಸಿ ಪ್ರಸಾದ ಸ್ವೀಕಾರ ಮಾಡುವ ಮೂಲಕ ಪುನೀತರಾದರು. ಇದೇ ವೇಳೆ ಮಾರಿಕಾಂಬಾ ಯುವಕರ ಸಂಘದ ವತಿಯಿಂದ ರಕ್ತದಾನ, ನೇತ್ರದಾನ ಸೇರಿದಂತೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ಏರ್ಪಡಿಸಲಾಗಿತ್ತು.
ಸೊ ಇಲ್ಲಿ ಆರೋಗ್ಯ ಶಿಬಿರ ಅಂದ್ರ ಈ ನಮ್ಮ ಶಾಮಿ ರಘು ಮಾಡಿದ ಕೆಲಸ ಗುರು. ಇಲ್ಲಿ ಕೋಟೆ ಕೋಟೆ ಗೊರಟೆ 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 ನೋಡಿ.
ಶ್ರೀ ಕೋಟೆ ಮಾರಿಕಾಂಬ ಅಮ್ಮನವರ ಜಾತ್ರೆ ಈ ದಿವಸ ನಡಿ ಶುಭ ದಿವಸ ನಡೀತಾ ಇದೆ. ಈ channarayapatna ನಗರದ ಗ್ರಾಮ ದೇವತೆಯಾದಂಥ ಈ ಇತಿಹಾಸ ಪ್ರಸಿದ್ಧವಾದಂಥ ಈ ಕೋಟೆ ಮಾರಿಕಾಂಬ ಜಾತ್ರೆಯಲ್ಲಿ ನಮ್ಮ ಕೋಟೆ ಮಾರಿಕಾಂಬ ಯುವಕರ ಸಂಘದವರು ಆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ ಎಲ್ಲ ಥರದ ಒಂದು ಕಳೆದ ವರ್ಷನೂ ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ವಿ, ಈ ವರ್ಷನೂ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಈ ಕೋಟೆಗೆ ಒಂದು ಇತಿಹಾಸ ಇದೆ. ಕೋಟೆಗೆ ಯಾಕಂದ್ರೆ ಕೋಟೆಯಲ್ಲಿ ಪ್ರತಿಷ್ಠ ಹದಿನಾಲ್ಕು ದೇವಸ್ಥಾನಗಳು ಕೋಟೆಯಲ್ಲೇ ಇದೆ. ಅದರಲ್ಲೂ ವಿಶೇಷವಾಗಿ ಈ ಊರಿಗೊಂದು ಏನಪ್ಪಾ ಅಂತಂದ್ರೆ, ಈ ಊರ್ ಕಟ್ಟಿರೋ ತುಂಬಾ ಚೆನ್ನಾಗಿ ಊರು ಯಾಕೆ ಇಷ್ಟು ಸಂಪತ್ಭರಿತವಾಗಿದೆ ಅಂದ್ರೆ, ಈ ಊರು ಈ ಈಶಾನ್ಯ ಮೂಲೆಯಲ್ಲಿ ಗ- ಊರನ್ನು ಕಟ್ಟಿದಾಗ ಈಶಾನ್ಯ ಮೂಲೆಯಲ್ಲಿ ಕೆರೆ ಕಟ್ಟಿದ್ರೆ ಅಲ್ಲೇ ಗ್ರಾಮ ದೇವತೆ ಒಳಗೆರಮ್ಮ ದೇವಸ್ಥಾನ ಮಾಡಿದ್ರೆ, ತದನಂತರ ಶಿವಕಟ್ಟೆ, ಗಣಪತಿ ಇದನ್ನೆಲ್ಲ ಮಾಡಿ ಈ ಮಾರಮ್ಮ ಒಂದು ಕೋಟೆ ಮಾರಮ್ಮ ಅನ್ನೋ ಒಂದು ಅವತ್ತು ಪ್ರತಿಷ್ಠಾಪನೆ ಮಾಡಿದ್ರೆ ಅದರಿಂದ ಅದೊಂದು ಆ ಸೇವೆ ಮಾಡೋ ಅವಕಾಶ ಈ ನಮ್ಮೆಲ್ಲರ ಸ್ನೇಹಿತರಿಗೆ ನಮಗೆಲ್ಲ ಸಿಕ್ಕಿದೆ. ಹಾಗಾಗಿ ಪ್ರ- ಈ ಈ ಇಡೀ ಊರಿನವರೆಲ್ಲ ಬಂದು ಈ ದೇ- ದೇವಿ ದರ್ಶನ ಮಾಡ್ಕೊಂಡು ವಿಶೇಷವಾಗಿ ಹೋಗ್ತಾರೆ. ಇವತ್ತು ಒಂದು ಅನ್ನದಾನ ಸಹ ಮಾಡ್ಸಿದ್ವಿ, ಈ ಶಿಬಿರನೂ ಸಹ ಮಾಡ್ಸಿದ್ವಿ. ಹೀಗಾಗಿ ಈ ಬಂದಿರೋ ಎಲ್ಲಾ ಭಕ್ತರಿಗೂ ಭಗವಂತ ಒಳ್ಳೇದು, ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.